ಬಿಟ್ಟು ಒಂದು ಮಾತು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೊಮ್ಮೆ ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಯಾರಿಗೆ? ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಪ್ರಥಮದಲ್ಲಿ ಪೂಜ್ಯರಿಗೆ ವಂದನೆಗಳು ಸಮರ್ಪಿಸಿ, ಇವತ್ತು ಒಂದು ವಿಶೇಷವಾಗಿ ಏನು ಅಂತಂದ್ರೆ, ಇಂಚಗೇರಿ ಸಂಪ್ರದಾಯದೊಳಗ ಆವತ್ತ ನಮ್ಮ ಕರ್ನಾಟಕಕ್ಕ ಭಾರತಕ್ಕ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಮಾಧವಾನಂದ ಪ್ರಭುಜಿಯವ್ರ ಸರ್ಕಾರ ಹೋರಾಡ್ಲಿಲ್ಲ ಅಂತಂದ್ರ ಆವತ್ತ ಸ್ವತಂತ್ರ ಸಿಗ್ತಿದ್ದಿಲ್ಲ. ಆದ್ರೆ ಅದ ಮರಿ ಇವತ್ತು ಏನಾಗೈತೆ ಅಂದ್ರೆ ಗುರುಲಾ ಪ್ರಕಾಶದೊಳಗೆ ಇಂಚಗೇರಿ ಸಂಪ್ರದಾಯದ ಮರಿ ಒಂದು ಬೆಂಕಿ ಕಿಡಿ, ಆ ಒಂದು ಬೆಂಕಿ ಕಿಡಿ ಇವತ್ತು ಏನಾಗೈತೆ ಅಂತಂದ್ರ ಅವರ ಸ್ವರೂಪ ಬದಲು ಬೇರೆ ಆಗೈತಿ. ಆದ್ರೆ ಇವತ್ತು ಅದ ಸನ್ಯಾಸಿ, ಆ ವ್ಯಕ್ತಿ ಸನ್ಯಾಸಿ ಇವತ್ತು ನಿಜವಾದ ಸನ್ಯಾಸಿ ಮಣಿಯನ್ನು ತ್ಯಾಗ ಮಾಡಿ ರೈತರ ಸಲುವಾಗಿ ತನ್ನ ಜೀವವನ್ನು ಕೊಡ್ಲಿಕ್ಕೆ ನಿಂತಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಎರಡನೇ ಮಾಧವಾನಂದ ಯಾರು ಅಂತಂದ್ರೆ ಸಮರ್ಥ ಸದ್ಗುರು ನಮ್ಮ ಶಶಿಕಾಂತ್. ಶಶಿ ಅಂದ್ರೆ ಚಂದ್ರ, ಶಶಿ ಅಂದ್ರೆ ಚಂದ್ರ, ಕಾಂತ ಅಂದ್ರೆ ಒಳಗಿರ್ತಕ್ಕಂಥ ಒಂದು ಪ್ರಭೆ. ಇವತ್ತ ಚೂನಪ್ಪ ಏನದ ನೋಡ, ಅವ ಚಿನ್ನ ಅಂತ ಹೇಳ ನಾನು ಹೇಳಕ್ ಇಷ್ಟಪಡ್ತೀನಿ. ಚಿನ್ನ ಅಂದ್ರೆ ಬಂಗ ಬಂಗಾರ. ಅವ ಚೂನಪ್ಪ ಅಲ್ಲ, ಅವ ಅವ ಚಿನ್ನಪ್ಪ. ನಾವು ಮತ್ ಮ್ಯಾಲ ಪೂಜಾರಿ ಹಾ ಹಂಗ ಗಂಟೆ ಬರ್ಸಂಗಿಲ್ಲತ್ತ ನಾವು ಪಕ್ಕ ತಗೊಂಡು ಗಂಟೆ ಬರ್ಸ್ತದ, ಹಂಗ ಬರ್ಸಂಗಿಲ್ಲ ತಿಳ್ಕೊಂಡ ಇವತ್ತ ಚುನಪ್ಪ ಆಗ್ಲಿ ಚಿನ್ನಪ್ಪ ಆಗ್ಲಿ, ಇವತ್ತ ನಮ್ಮ ಶಶಿಕಾಂತ ಗುರುಜಿಯವರಾಗ್ಲಿ ಇಬ್ರು ನೇತೃತ್ವದೊಳಗ ಏನ್ ನಡೆದದ ಇಷ್ಟು ನಮಗೆ ಸಂತೋಷದ. ನಾವು ಸನ್ಯಾಸಿಗಳಾಗಿದ್ರು ಸಹಿತ. ಹಾಗೆ ನಮ್ಮ ಗುರುಗಳು ಹೇಳಿದ್ರು, ನಾವಿನ್ ಮುಂದೆ ಗಂಟೆ ಬರ್ಸಂಗಿಲ್ಲ ಅಂತ ಹೇಳಿ. ಗಂಟೆ ಬರ್ಸೋದ್ರಿಂದ ಏನೈತೆ? ಏನಿಲ್ಲ, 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 ಅದ್ರೊಳಗೆ ಏನಿಲ್ಲ ಮಗನ, ಅದ್ರೊಳಗೆ ಏನಿಲ್ಲ ಗಂಟೆ ಹೇಳಕತೈತೆ. ಹಂಗ ಗಂಟಿ ನಾದವನ್ನು ವಾಸಿರ್ತಕ್ಕಂಥ ಪರಮ ಪೂಜಾರಿಗಿರ್ತಕ್ಕಂಥ ನಮ್ಮ ಶಿವಾನಂದ ಸ್ವಾಮಿಗಳು ಹೇಳಿದ್ರು, ಇನ್ ಇದ್ರ ಬಿಡ್ತೀವಿ ಮಕ್ಕಳಿಗೆ ಇದ್ರ ತಗೋತೀವಿ ಅಂತ ಹೇಳಿದ್ರು ಅವ್ರು. ಅದಕ್ಕ ಆವತ್ತ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗಬೇಕಾಗಿತ್ತು ಅಂತಂದ್ರೆ ಪರಮ ಪೂಜ್ಯರಾಗಿರ್ತಕ್ಕಂಥ ಬಾಪೂಜಿ ಅವರು, ಗಾಂಧೀಜಿ ಅವರ ಮೈ ಮೇಲಿನ ಅರಿವಿ ತೆಗೆದ ಆಡಿನ ಹಾಲು ಕುಡಿದ ನಾಲ್ಕು ಶೇಂಗಾದ ಕಾಳು ತಿಂದ ಜೋಪಾನವಾಗಿ ನನ್ನ ಭಾರತೀಯ ಜನರಿಗೆ ಅರಿವು ಸಿಗಲಿ, ಹೊಟ್ಟೆ ತುಂಬ ಕೂಳು ಸಿಗಲಿ, ಊಟ ಸಿಗಲಿ ತಿಳ್ಕೊಂಡು ಅವತ್ತು ಸ್ವತಂತ್ರ ಸಲುವಾಗಿ ಹೊಡೆದಾಡಿರ್ತಕ್ಕಂಥ ಗಾಂಧೀಜಿಯವರು ಸ್ವತಂತ್ರ ಸಿಕ್ತು. ಆದ್ರೆ ಇವತ್ತ ಇಬ್ರು ಮುಖಂಡರಾಗ್ಯಾರ, ಇವರ ನೇತೃತ್ವದೊಳಗೆ ನಡೆದತಿ ಅಂತಂದ್ರ ಒಂದು ಮಾತನ್ನ ನಾನು ತಮ್ಮಲ್ಲಿ ಎಲ್ಲಾ ಕೂಡಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗಾಗ್ಲಿ, ತಮ್ಮ ನನ್ನ ರೈತ ಅಣ್ಣ ಬಂದವರಿಗೆ ಕೈ ಮುಗಿದು ಕೇಳ್ಕೊತಾನೆ. ಏನು ಅಂತಂದ್ರೆ ಎಲ್ಲರಿಗೆ ಅವರಂತಲ್ಲ ಇವರಂತಲ್ಲ, ಸ್ತ್ರೀ ಇರಬಹುದು ಪುರುಷ, that is not, ಅಲ್ಲೇನಿಲ್ಲ, all are equal, one man one God one religion, ಒಂದ ಧರ್ಮದ ನಾವೆಲ್ಲರೂ ಒಂದ. ನಾ ಕೆಂಪು ತಟ್ಕೊಂಡೇನಿ, ಅವ ಹಸಿರು ಹಾಕೊಂಡಾನ. ಕೆಂಪು ಏನ್ ಹೇಳ್ತದ? ತ್ಯಾಗ ಹೇಳ್ತದ, ಹಸಿರು ಶಾಂತಿ ಹೇಳ್ತದ. ಅದಕ್ಕೆ ಇವತ್ತು ತಾವು ಒಂದೇ ಒಂದು ನಿರ್ಣಯ ಏನು ಅಂತ ಕೇಳಿದ್ದಾದ್ರೆ, ಆವತ್ತು ಗಾಂಧೀಜಿಯವರ ಬರೇ ಹಿಂಗೆ ಬಟ್ಟು ಮಾಡಿದ್ರೆ ಜನ ಎಲ್ಲ ಕುಂಡಿರ್ತಾರೆ.
ಇದು ಎಲ್ಲಿ ಶಕ್ತಿ? ಅವರಲ್ಲಿರ್ತಕ್ಕಂಥ ಧರ್ಮದ ಶಕ್ತಿ. ಆದ್ರೆ ಇವತ್ತ ಚಿನ್ನಪ್ಪ ಆಗಲಿ ಹಾಗೂ ನಮ್ಮ ಶಶಿಕಾಂತ್ ಆಗಲಿ ಇಬ್ರು ಏನ್ ನಿರ್ಣಯ ಮಾಡ್ತಾರೆ ನಿರ್ಣಯ ಮಾಡ್ತಾರೆ ನಿಮ್ಮನ್ನ ಬಿಟ್ಟು ಮಾಡಿ ಮತ್ತೆ ತಲೆ ಕೆಡಿಸ್ಕೊಡ್ರಿ ಮತ್ತೆ ಮತ್ತೆ ಹಾ ಅವ್ರು ಏನ್ ಹೇಳ್ತಾರೆ ಅವ್ರು ಎದಕ್ಕೂ ಬಾಗಂಗಿಲ್ಲ. ಮೊನ್ನೆ ನಾನು ವಿಡಿಯೋದಾಗ ಕೇಳಿ ನಮ್ಮ ಶಶಿಕಾಂತದ, ನಾ ಸನ್ಯಾಸಿ, ನನ್ ಹಿಂದಳವ್ರು ಯಾರಿಲ್ಲ, ಮುಂದೆ ಕೇಳೋರು ಯಾರಿಲ್ಲ, ಸತ್ರ ಹಂಗ ನೀವ್ ಯಾರು ಸತ್ರಿ ಅಂತಂದ್ರೆ ನಿಮ್ಮ ಹೆಣ ಹೊರಕ್ ನಾನ ಬರ್ಬೇಕು ಹೊರತಾಗಿ ನಾನು ಜಗತ್ತ ಹೊರತ ತಿಳ್ಕೊಂಡು ಹೇಳ್ತಕ್ಕಂಥ ಶಶಿಕಾಂತ ಒಬ್ಬ ಸನ್ಯಾಸಿ, ವಯಸ್ಸು ಎಷ್ಟು ಅವನಿಗೆ? ಇಷ್ಟೆಲ್ಲಾ ಜನರನ್ನ ಇಷ್ಟೆಲ್ಲಾ ಜನರು ಹಿಂಗ ಬಟ್ ಮಾಡಿ ತಮ್ಮ ನಿಮ್ಮ ಕೈ ಮುಗಿದ ನಿಮ್ಮ ಚಪ್ಪಲ್ ನನ್ನ ಕಾಲಾಗಲ್ಲ ನನ್ನ ತಲೆ ಮೇಲೆ ಇಟ್ಕೊಳ್ತಕ್ಕಂಥ ಒಂದು ಮಾತು ಮಾತಾಡ್ತಾರೆ ಅಂತಂದ್ರೆ ಶಶಿಕಾಂತ್ ಅವರು, ಅದು ಸದ್ಗುರು ಸಮರ್ಥ ಇಂಚಿಕೇರಿ ಸಂಪ್ರದಾಯದ ಗುರುಗಳ ಕೃಪಾತಿ ಆಶೀರ್ವಾದ ಐತಿ. ಅದಕ್ಕ ಅವರಿಬ್ಬರಲ್ಲಿ ನಾನು ವಿನತವಾಗಿ ಕೇಳ್ಕೊತನು, ತಾವೇನ ಮುಂದ್ ಮುಂದಾಳತ್ತು ವಯಸ್ಸು ಮಾಡಾಕತ್ತೀರಿ, ಬಹಳ ಸಂತೋಷ. ತಾವು ಹೇಳಿದ್ರೆ ಒಂದು ಮಾತ, ಕೈ ಇನ್ನೊಂದು ಸೂಕ್ಷ್ಮ ಹೇಳ ನಾವು, ಕೈ ಬಾಯಿ ಇನ್ನೊಂದು ಮುಂದೆ, ಹಾ ಇವು ಮೂರದ್ರೊಳಗ ನಾ ಸುದ್ದ ಅದನ್ನ ಯಾವ ಮಗ ಬಂದ್ರು ನಾ ಕೇಳಂಗಿಲ್ಲ. ಅದಕ್ಕ ಅಂತ ಶಕ್ತಿ ಮುಂದಾಗ ಆಗೈತಿ. ಚುನಾಪನ ಮುಂದ ಚಿನ್ನಪ್ಪನ ಮುಂದಾಗ್ಯಾನ. ಇಬ್ರು ಮುಂದಾಳತ್ವದೊಳಗ ತಾವೆಲ್ಲ ಕೂಡೇರಿ, ಒಂದು ಗಟ್ಟಿ ನಿರ್ಣಯ ಮಾಡ್ರಿ. ಆಗಲೇ ನಮ್ಮ ಸ್ವಾಮಿಗಳು ಹೇಳಿದ್ರು, ಆ ಮೂರು ನುಷಿ ಒಳಗ ಆಗಬೇಡ್ರಿ, ಒಂದು ನುಷಿ ಅಲ್ಲೇ ಉಳಿತು, ಒಂದು.